ಒಂದೇ ಪುಣ್ಯಕೋಟಿ ಯತೀಶ್ವರಂ, ಪುಣ್ಯಕೋಟಿ ಯತೀಶ್ವರಂ. ಮಕರಂದವನ್ನು ಮಾಡುವುದು ಹೂವಿನ ಧರ್ಮ, ಆ ಮಕರಂದವನ್ನ ಮಧುವನ್ನಾಗಿ ಮಾಡುವುದು ದುಂಬಿಯ ಧರ್ಮ, ಹಾಲು ಕರೆಯುವುದು ಹಸುವಿನ ಧರ್ಮ, ಆ ಹಾಲನ್ನು ಕರೆದು ತುಪ್ಪವನ್ನಾಗಿ ಮಾಡುವುದು ಮಾನವನ ಧರ್ಮ, ಮಾನವನ ಮಾಡುವುದು ನಿಸರ್ಗದ ಧರ್ಮ, ಮಾನವನ ಮಹಾನುಭಾವನನ್ನಾಗಿ ಮಾಡುವುದು, ಮಾನವನನ್ನ ಮಹಾನುಭಾವನನ್ನಾಗಿ ಮಾಡುವುದು ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ. ಸದಾವಕಾಲ ಸ್ಮರಣೀಯರಾದ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ಹಾನಗಲ್ಲ ಗುರು ಕುಮಾರ ಮಹಾಶ್ರೀಯೋಗಳನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಪರಮಪಾವನ ಪುಣ್ಯಮಯ ವೇದಿಕೆಯಲ್ಲಿ ನಾವು ನೀವೆಲ್ಲರೂ ವಿರಾಜಮಾನರಾಗಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನಲವತ್ತೈದನೇ ವರ್ಷದ ಪುಣ್ಯ ಸ್ಮರಣೋತ್ಸವವನ್ನು ನಾವೆಲ್ಲ ಸಂಭ್ರಮ ಸಡ ಆಚರಣೆ ಮಾಡಿಸ್ಕೊಳ್ತಾ ಇದ್ದ ಈ ಕ್ಷೇತ್ರದ ಒಡೆಯರು ಲಿಂಗೈಕ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಪಟ್ಟಾಧ್ಯಕ್ಷರನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಪವಿತ್ರ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕರುಣಿಸಿರುವಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಾಂತಲಿಂಗ ಮಹಾಸ್ವಾಮಿಗಳು ದೊರೆಸ್ವಾಮಿ ವಿರಕ್ತ ಮಠ ಬೈರ್ನಟ್ಟಿಯ ಪರಮ ಪೂಜ್ಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಂಭುಲಿಂಗ ಪಟ್ಟಾಧ್ಯಕ್ಷರು ಸಿಂದಗಿ ಮಠ ಹೋತನಹಳ್ಳಿಯ ಪರಮ ಪೂಜ್ಯರಲ್ಲಿ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ನಾಡಿನಲ್ಲಿ ಒಬ್ಬ ಶ್ರೇಷ್ಠ ಪ್ರವಚನ ಪಟುವಾಗಿ ತಮ್ಮ ಅಮೃತವಾಣಿಯನ್ನು ಸಿದ್ಧಿಸಿಕೊಂಡು ತೇರದಾಳ ಅನ್ನುವಂಥ ಪಟ್ಟಣದಲ್ಲಿ ಬಸವ ಪುರಾಣವನ್ನ ಯಶಸ್ವಿ ಪುರಾಣವನ್ನಾಗಿ ಮಾಡದಂಥವ್ರು ಯಾರು ಅಂದ್ರೆ ನಮ್ಮ ಶೇಗುಣಸಿಯ ಪರಮ ಪೂಜ್ಯರು ಅಂತ ನಾವು ಹೇಳೋಕ್ಕಾಗ್ತದೆ. ಅಂತ ಶ್ರೀ ನಿರಂಜನ ಪರಮ ಸ್ವರೂಪಿ ಡಾಕ್ಟರ್ ಮಹಂತ ಪ್ರಭು ಮಹಾಸ್ವಾಮಿಗಳು ವಿರಕ್ತ ಮಠ ಶೇಗುಣಸಿಯ ಪರಮ ಪೂಜ್ಯರಲ್ಲೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ವಿದ್ಯಾ ಗುರುಗಳಾಗಿರ್ತಕ್ಕಂಥ ಈ ಈ ಸಿಂದಗಿ ಮಠದ ಮ್ಯಾನೇಜರ್ ಆಗಿ ಈ ಎಲ್ಲ ವೇದಿಕೆಗೆ ಮಾರ್ಗದರ್ಶನ ಮಾಡ್ತಾ ಇರತಕ್ಕಂಥ ಗುರುಗಳಾದ ಶಿವಸಯ್ಯ ಆರಾಧ್ಯ ಮಠರವರನ್ನೇ ಮೊದಲು ಮಾಡಿಕೊಂಡು ಈ ಪವಿತ್ರ ಸಮಾರಂಭದಲ್ಲಿ ಸಂಯುಕ್ತರಾಗಿರ್ತಕ್ಕಂಥ ಶ್ರೀ ಮಠದ ಎಲ್ಲ ಜಂಗಮ ಒಡೆಗಳೇ, ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಸರ್ವಧರ್ಮಗಳ ತಂದೆ ತಾಯಿಯಂದರೆ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಂಗಕ್ಕೆ ಶರಣು ಶರಣಾರ್ಥಿಗಳು.
ನಾವೆಲ್ಲ ಈ ಭೂಮಿಗೆ ಭಗವಂತನ ಅಂತಃಕರಣದ ಆಶೀರ್ವಾದದಿಂದ ಒಂದು ರೂಪವನ್ನ, ಒಂದು ದೇಹವನ್ನು ಧರಿಸಿಕೊಂಡು ನಾವು ಈ ಭೂಮಿಗೆ ಬಂದಿದ್ದೇವೆ. ಈ ಜನನ ಅನ್ನುವಂತಹ ಮೂರಕ್ಷರದಿಂದ ನಾವು ಜನ್ಮವನ್ನ ತಾಳ್ತೀವಿ. ಬದುಕು ಅನ್ನುವಂತಹ ಮೂರಕ್ಷರದಿಂದ ಈ ನಾಡಿನಲ್ಲಿ ನಾವು ಬದುಕ್ತೇವೆ. ಮರಣ ಅನ್ನುವಂತಹ ಮೂರಕ್ಷರದಿಂದ ನಾವು ಮತ್ತೆ ಮರಣವನ್ನು ವಾಪ್ತೇವೆ. ಈ ಜನನ, ಬದುಕು, ಮರಣ ಇವು ಆಕಸ್ಮಿಕ. ಈ ಜನನ, ಬದುಕು, ಮರಣ ಆದ ಮೇಲೆ ಸ್ಮರಣೆ ಅನ್ನುವಂಥದ್ದು ಮತ್ತೆ ಮೂರಕ್ಷರ ಹುಟ್ಕೊಳ್ತದೆ. ಆ ಸ್ಮರಣೆ ಅನ್ನುವಂಥ ಅಕ್ಷರ ಹುಡುಕಬೇಕು ಅಂತಂದ್ರೆ ಸಮಾಜಕ್ಕೆ ಒಂದಿಷ್ಟು ಸ್ವಾರ್ಥವನ್ನು ಬದಿಗಿಟ್ಟು ನಾವು ಸಮಾಜದ ಸುದ್ದಿಗಾಗಿ ಆಗಲಿ, ಧರ್ಮ ಸಂಸ್ಕೃತಿ ಪರಂಪರೆಗಾಗಿ ಆಗಲಿ ಒಂದಿಷ್ಟು ನಾವು ಸಮಾಜಕ್ಕೆ ನಾವು ಏನಾದರೂ ಕೊಡುಗೆಯನ್ನು ಕೊಟ್ಟಿವಿ ಅಂತಂದ್ರೆ ಮಾತ್ರ ನಾವು ಸಮಾಜದಲ್ಲಿ ಸ್ಮರಣೋತ್ಸವಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಸಿಂದಗಿಯ ಶಾಂತವೀರ ಪಟ್ಟಾಧ್ಯಕ್ಷರು ವಿಜಯಪುರ ಜಿಲ್ಲೆ ಸಿಂದಗಿ ಪಟ್ಟಣದಲ್ಲಿ ಜನ್ಮ ತಾಳಿದ್ದರು ಸಹಿತ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದೆತ್ತ ಸಂಬಂಧವೇ ಅನ್ನುವಂತಹ ರೀತಿಯಲ್ಲಿ ಸಿಂದಗಿಯ ಪಟ್ಟಣದಲ್ಲಿ ಜನ್ಮ ತಾಳತಕ್ಕಂತಹ ಶಾಂತಿವೀರ ಪಟ್ಟಾಧ್ಯಕ್ಷರು ಈ ಹಾವೇರಿಯ ಮಹಾನಗರಕ್ಕೆ ಬಂದು ಅನೇಕ ದಿನಗಳ ಕಾಲ ಹುಕ್ಕೇರಿ ಮಠದ ಶಿವಬಸವ ಮಹಾಶಿವಗಳ ಆಶ್ರಯವನ್ನು ಪಡೆದು ಈ ರುದ್ರಭೂಮಿಯಲ್ಲಿ ಒಬ್ಬ ಸ್ವಾಮಿ, ಒಬ್ಬ ಜಂಗಮ ಸುಧಾರಣೆ ಆದರೆ ಒಂದು ಊರು ಸುಧಾರಣೆ ಆಗ್ತದೆ, ಒಬ್ಬ ಸ್ವಾಮಿ ಸುಧಾರಣೆ ಆದರೆ ನಾಡು ಸುಧಾರಣೆ ಆಗ್ತದೆ ಅನ್ನುವಂತಹ ಭಾವನೆಯಲ್ಲಿ ಈ ಸಿಂದಗಿ ಮಠ ಅಂತ ಸ್ಥಾಪನೆ ಮಾಡಲಿಲ್ಲ. ಇತ್ತೀಚಲಾಗಿ ಸಿಂದಗಿ ಮಠ ಅಂತ ಆಗಿದೆ. ಆದ್ರೆ ಈ ಮಠಕ್ಕೆ ಅವರ ಮಠ ಅಂತ ಹೆಸರಲಿಲ್ಲ. ಇದು ಶ್ರೀ ಗುರು ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ಅನ್ನುವಂಥದ್ದನ್ನು ಇಟ್ಟರು. ಅಲ್ಲಿ ಸ್ವಾರ್ಥವನ್ನು ಬಿಟ್ಟರು. ಸಿಂದಗಿ ಮಠ ಅನ್ನುವಂಥದ್ದನ್ನು ಇಟ್ಟಿದ್ರು ಅಂತಂದ್ರೆ ಅವ್ರಿಗೆ ಸ್ವಾರ್ಥ ಆಗ್ತಿತ್ತು. ಆದ್ರೆ ಈ ಮಠಕ್ಕೆ ಸಿಂದಗಿ ಮಠ ಅಂತ ಅವ್ರು ಇರ್ಲಿಲ್ಲ. ನಾವೆಲ್ಲರೂ ಕರ್ಕೊಂಡ್ ಬಂದಿದ್ದೇವೆ. ನಮ್ಮ ನಮ್ಮ ಗುರುಗಳು ಸಿಂದಗಿಯಿಂದ ಬಂದಿದ್ದಾರೆ, ಅದಕ್ಕೆ ನಾವು ಸಿಂದಗಿ ಮಠ ಸಿಂದಗಿ ಮಠ ಅಂತ ನಾವೆಲ್ಲ ಕರ್ಕೊಂಡ್ ಬಂದೆ. ಆದ್ರೆ ನಾವೆಲ್ಲರೂ ಸಿಂದಗಿ ಪಟ್ಟಾಧ್ಯಕ್ಷರನ್ನ ಸ್ಮರಿಸ್ಬೇಕಂತ ತಿಳ್ಕೊಂಡು ಸಿಂದಗಿ ಮಠವನ್ನ ಮಾಡಿದ್ವಿ. ಆದ್ರೆ ಶಾಂತಿವೀರ ಪಟ್ಟಾಧ್ಯಕ್ಷರು ನಾನು ಮಾಡಿರುವಂತಹ ಎಲ್ಲ ಕಾರ್ಯಗಳು, ನಾನು ಮಾಡಿರುವಂತಹ ಸಮಾಜಮುಖ ಕಾರ್ಯಗಳು, ಸಮಾಜ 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 ಅಂತ ತಿಳ್ಕೊಂಡು ಹೇಳಿ ಯಾವ ನಮ್ಮಪ್ಪ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಸಮಾಜವೇ ನನ್ನ ಉಸಿರು ಹತ್ಕೊಂಡು ತಿಳ್ಕೊಂಡು ಈ ಸಮಾಜದಲ್ಲಿ ಬದುಕಿದ್ರು. ಹಂಗಾಗಿ ಆ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳಿಗೆ ಸಮರ್ಪಣೆ ಆಗಬೇಕು ಈ ಪಾಠಶಾಲೆ ಅನ್ನುವಂಥ ಭಾವನೆಯಲ್ಲಿ ಈ ಮಠಕ್ಕೆ ಯಾವ ಹೆಸರನ್ನು ಇಟ್ಟಂದ್ರೆ ಶ್ರೀ ಗುರು ಧಾರ್ಮಿಕ ಗುರುಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ಅನ್ನುವಂಥದ್ದನ್ನು ಇಟ್ಟರು.
ನಾವು ನೋಡ್ರಿ, ನಾವು ಒಂದಿಷ್ಟು ಇವತ್ತೆಲ್ಲ ದಾನ ಕೊಡ್ಬೇಕಾದ್ರೆ ಸರ್ವಜ್ಞ ಹೇಳ್ತಾರೆ, ದಾನವೆಂದರೆ ತಲೆಯಲ್ಲಿ ಚಾಣದಿಂದ ಹೊಡೆದಂತೆ ತಾನೊಂದು ಶುದ್ಧ ತಪ್ಪು ಮಾಡಿದರೆ ದಂಡವನ್ನು ಮೌನದಿಂದ ಕೊಡವರು ಸರ್ವಜ್ಞ ಅಂತ ಹೇಳ್ತಾರೆ. ನಾವೊಂದಿಷ್ಟು ಯಾರ ಮನೆಗೆ ಹೋಗಿ ದಾನ ಕೇಳಕಂತ ಹೋದಂದ್ರೆ ತಡ್ರಿ ನಮ್ಮ ಅಪ್ಪನ ಕೇಳ್ತಾನೆ ಅಂತ ಹೇಳ್ತಾನೆ. ಅಪ್ಪನ ಕೇಳಕಂತ ಹೋದಂದ್ರೆ ಮಗನ್ ಕೇಳಂತಡ್ರಿ ಅಂತ ಹೇಳ್ತಾನೆ. ಮಗನ್ ಕೇಳಕಂತ ಹೋದಾಗ ತಡ್ರಿ ನಮ್ಮ ನಮ್ಮ ಮನೆಯವ್ರಿಗೆ ಕೇಳ್ತೀವಿ, ನಮ್ಮ ಅವ್ರು ಕೇಳ್ತೀವಿ ಅನ್ನುವಂತಹ ಕಾಲದಲ್ಲಿ ಇವತ್ತ ಯಾವುದೋ ಅಪೇಕ್ಷೆ ಪರಾಕ್ಷೆ ಇಲ್ಲಂಗನೆ ಇವತ್ತು ನಾನು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಗಳು ಕೂಡ ಇವತ್ತು ಸಮಾಜಕ್ಕೆ ಸಮರ್ಪಣೆ ಮಾಡಿದ ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳು ಸಲ್ಲಿ ಅನ್ನುವಂತಹ ಭಾವನೆಯಲ್ಲಿ ಇವತ್ತು ಪಟ್ಟಾಧ್ಯಕ್ಷರು ಈ ಸಿಂದಗಿ ಮಠವನ್ನ ಸ್ಥಾಪನೆ ಮಾಡೋದರ ಮೂಲಕ ಈ ನಾಡಿಗೊಂದು ಇತಿಹಾಸ ತರುವುದಷ್ಟೇ ಅಲ್ಲ, ಕನ್ನಡ ನಾಡು ಕೂಡ ಸಂಸ್ಕೃತಿ ಪರಂಪರೆಯಿಂದ ಕಂಗೊಳಿಸುವಂತ ಮಾಡಿದವರು ಮೊದಲನೇದವರು ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳಾದರೆ, ಈ ಕರ್ನಾಟಕದ ಇತಿಹಾಸದಲ್ಲಿ ಎರಡನೇದವರು ಸಿಂದಗಿ ಶಾಂತಿವೀರ ಪಟ್ಟಾಧ್ಯಕ್ಷರು ಅನ್ನುವಂಥದ್ದನ್ನು ನಾವು ಹೇಳಬೇಕಾಗ್ತದೆ. ಬಂಧುಗಳೇ, ಈ ನಾಡಿನಲ್ಲಿ ಕರ್ನಾಟಕದಲ್ಲಿ ಬಹಳಷ್ಟು ಜನ ಈ ಕಾವಿ ಸಂಕುಲದ ಸಂತರು ಬಂದರು. ಅವರದೇ ಆದ ಧಾರ್ಮಿಕ ಪರಂಪರೆಯನ್ನ, ಸಂಸ್ಕೃತಿಯನ್ನ ಅವರದೇ ಆದ ರೀತಿಯಲ್ಲಿ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟರು. ಆದ್ರೆ ನಾವು ಇಲ್ಲಿ ಕುತ್ಕೊಂಡವರಾಗಲಿ ನಾವೆಲ್ಲರೂ ಒಂದು ಯೋಚನೆಯನ್ನು ಮಾಡೋಣ. ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಇವತ್ತು ನಮ್ಮ ನಾಡಿನಲ್ಲಿ ಹುಟ್ಟದೇ ಇದ್ದರೆ ವೀರಶೈವ ಮಹಾಸಭೆ ಸ್ಥಾಪನೆ ಆಗ್ತಿದ್ದಿಲ್ಲ, ವೀರಶೈವರಿಗೊಂದು ಅರ್ಥ ಬರ್ತಿದ್ದಿಲ್ಲ. ಹಾನಗಲ್ಲು ಕುಮಾರಸ್ವಾಮಿಗಳು ಜನ್ಮವನ್ನು ತಾಳಿ ವಿರಕ್ತ ಹಾನಗಲ್ಲಿನ ವಿರಕ್ತ ಮಠವನ್ನ ಪಟ್ಟವನ್ನ ಏರಿ ಇವತ್ತು ಶಿವಯೋಗ ಮಂದಿರವನ್ನ ಸ್ಥಾಪನೆಯನ್ನ ಮಾಡಿ ಇವತ್ತು ಈ ನಾಡಿಗೆ ಒಟುಗಳನ್ನ ಕೊಡದೆ ಹೋದರೆ ಈ ಕಾವಿ ಸಂಕುಲ ಅನ್ನುವಂಥದ್ದಕ್ಕೆ ಅರ್ಥ ಬರ್ತಿದ್ದಿಲ್ಲ. ಇವತ್ತು ಒಬ್ಬ ಹಾನಗಲ್ಲು ಗುರು ಮಹಾಸ್ವಾಮಿಗಳು ಇವತ್ತು ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡಿದ್ರೆ ಅಂತ ತಿಳ್ಕೊಂಡು ಹೇಳಿ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಜಗದ್ಗುರುಗಳನ್ನ, ಶಿವಾಚಾರ್ಯನ, ಮಠಾಧೀಶರನ್ನು ಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಅದು ಯಾರಿಗಾದ್ರೂ ವೀರಶೈವ ಧರ್ಮದ ಇತಿಹಾಸದಲ್ಲಿ ಸಲ್ತದೆ ಅಂತಂದ್ರೆ ಅದು ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳಿಗೆ ಸಲ್ಲುತ್ತದೆ ಅನ್ನುವಂಥದ್ದನ್ನು ನಾವು ಸ್ಮರಿಸ್ಕೊಳ್ಬೇಕು. ಎರಡನೇದಾಗಿ ಇವತ್ತ ಗಾನಯೋಗಿ ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ ಗವಾಯಿಗಳನ್ನ ಈ ಸಮಾಜಕ್ಕೆ ಪಂಚ ಇವತ್ತು ಕುಮಾರ ಮಹಾಸ್ವಾಮಿಗಳು ಕೊಡದೇ ಇದ್ರೆ ಇವತ್ತು ಸಮಾಜ ಅನಾಥ ಆಗ್ತಿತ್ತು. ಕಾರಣ, ಇವತ್ತು ಕಣ್ಣಿಲ್ಲಂಗನೆ ಇವತ್ತು ಮಠಗಳ ಮುಂದೆ, ದೇವಸ್ಥಾನಗಳ ಮುಂದೆ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಕೂತಿರ್ತಕ್ಕಂಥ ಮಕ್ಕಳಿಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಂತವ್ರು ಈ ನಾಡಿನಲ್ಲಿ ಯಾರು ಅಂತಂದ್ರೆ ಅವರು ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು ಅನ್ನುವಂಥದ್ದನ್ನು ನಾವು ಹೇಳಬೇಕಾಗ್ತದೆ. ಜೊತೆಗೆ ಈ ಸಮಾಜದ ಶುದ್ಧೀಕರಣಕ್ಕಾಗಿ ಬಡಜಂಗಮರು ಈ ನಾಡಿನಲ್ಲಿ ಬಡವರಾಗಿ ಉಳಿಬೇಕು, ಉಳಿಬಾರದು. ಈ ನಾಡು, ಈ ಸಂಸ್ಕೃತಿ ಪರಂಪರೆಗಳು ಶ್ರೀಮಂತವಾಗಬೇಕು ಅಂತಂದ್ರೆ ಈ ನಾಡಿನಲ್ಲಿ ಮೊಟ್ಟ ಮೊದಲಿಗೆ ಜಂಗಮ ಸುಧಾರಣೆ ಆಗಬೇಕು. ಎಲ್ಲಿಯವರೆಗೆ ಜಂಗಮರ ಮಕ್ಕಳು ಸಂಸ್ಕೃತಿಯಿಂದ ಪರಂಪರೆಯಿಂದ ಸಂಸ್ಕಾರವಂತರಾಗೋಗಿಲ್ಲ ಅಲ್ಲಿವರೆಗೂ ನಮ್ಮ ಸಮಾಜ ಶುದ್ಧೀಕರಣ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಸಮಾಜಮುಖಿ ಚಿಂತನೆ ಇಟ್ಕೊಂಡು ನಮ್ಮ ಶಾಂತಿವೀರ ಪಟ್ಟಾಧ್ಯಕ್ಷರನ್ನು ಏನ್ ಮಾಡಿದ್ರು ಅಂದ್ರೆ, ಇದು ರುದ್ರಭೂಮಿ, ಇವತ್ತು ನಾವು ಚಲೋ ಇದ್ದಲ್ಲಿ ಒಳ್ಳೆ ಒಳ್ಳೆ ಮಠಗಳಿಗೆ ಸ್ವಾಮಿಗಳಾಗ್ತೀವಿ. ನಾವು ಇವತ್ತು ಶಿವಮಂದಿರಕ್ಕೆ ಹೋದ್ವು ಅಂದ್ರೆ ನಮ್ಮ ಮಹಾನ್ ತಪ್ಪುಗಳು ಓದಿದ್ದಾರೆ. ನಾನು ಹಿಂದೊಂದಿನ ಇವತ್ತು ನಮ್ಮ ಅಲ್ಲೊಂದು ಪಕ್ಕದ ನಮ್ಮ ಊರ ಪಕ್ಕದಲ್ಲಿ ಮಠಕ್ಕೆ ಒಬ್ಬರು ಸ್ವಾಮೀಜಿ ಬೇಕಾಗಿತ್ತು, ಉತ್ತರಾಧಿಕಾರಿಯನ್ನು ಹುಡುಕ್ಬೇಕಾಗಿತ್ತು. ನಾವು ಶಿವಮಂದಿರಕ್ಕೆ ಹೋದಾಗ ಆ ಶಿವಮಂದಿರದಲ್ಲಿರುವಂಥ ವ್ಯವಸ್ಥಾಪಕ ಹೇಳಿದ್ರು, ನಿಮ್ಮ ಮಠಕ್ಕೆ ಆಸ್ತಿ ಎಷ್ಟಿದೆ ಅಂತ ಹಿರಿಯರು ಕೇಳಿದ್ರು. ಇಲ್ರಿ, ನಮ್ಮ ಮಠಕ್ಕೆ ಇಷ್ಟೇ ಆಸ್ತಿ ಐತಿ. ಮತ್ತು ಬ್ಯಾಂಕ್ನಾಗ ಎಷ್ಟು ದುಡ್ಡಿದೆ? ಇಲ್ಲ ಇಷ್ಟಿದೆ ರೀ. ಕಾರ್ ಇದೆಯಾ, ದುಡ್ಡಿದೆಯಾ ಅಂತ ತಿಳ್ಕೊಂಡು ಕೇಳಿದ್ರೆ, ಅಂದ್ರೆ ಒಬ್ಬ ಸ್ವಾಮಿಯನ್ನ ಸಮಾಜಕ್ಕೆ ಕೊಡಬೇಕಾದ್ರೆ ಒಬ್ಬ ಮಗುವಿನನ್ನ ಹೆಂಗೆ ಆ ತಂದೆ ತಾಯಿಗಳು ತಮ್ಮ ಮಗಳನ್ನ ಸಮಾಜಕ್ಕೆ, ಇವತ್ತು ಮಗಳನ್ನ ಒಬ್ಬನಿಗೆ ದಾರಿ ಎರೆದು ಕೊಡುವಾಗ ಆ ಹುಡುಗ ಏನು ಮಾಡ್ತಾನೆ, ಅವನಿಗೆ ಆಸ್ತಿ ಎಷ್ಟೈತಿ, ಏನು ಕೆಲಸ ಮಾಡ್ತಾನೆ ಅಂತ ತಿಳ್ಕೊಂಡು ನೀವು ಹೆಂಗೆ ಕೇಳ್ತೀರಿ. ಸಮಾಜಕ್ಕೆ ಮಕ್ಕಳನ್ನ ಶಿವಮಂದಿರ ಕೊಡುವಾಗ ಎಲ್ಲವನ್ನ ವಿಚಾರ ಮಾಡಿ ಹೆಂಗ್ ಕೊಡ್ತಾರಲ್ಲ, ಶಿವಮಂದಿರದಲ್ಲಿ ವಿಚಾರವನ್ನು ಮಾಡಿಕೊಡ್ತಾರೆ. ಆದ್ರೆ ನಮ್ಮ ಶಾಂತಿಯ ಪಟ್ಟಾಧ್ಯಕ್ಷರು ಈ ಸಮಾಜಕ್ಕೆ ಬರುವಂತಹ ಸಂದರ್ಭದಲ್ಲಿ ಇಲ್ಲಿ ಹಾವೇರಿಯ ಪಟ್ಟಣದ ಭಕ್ತರಾಗಲಿ, ಸಿಂದಗಿಯ ಪಟ್ಟಣದ ಭಕ್ತರಾಗಲಿ, ನನಗೆ ಏನು ಕೊಟ್ಟಾರೋ ಬಿಟ್ಟಾರೋ ಗೊತ್ತಿಲ್ಲ, ಅದ್ರ ಗೌರವ ಮಾತ್ರ ಕೊಟ್ಟಾರ ಅನ್ನುವಂತಹ ಭಾವನೆಯಲ್ಲಿ ಅವರು ಗಟ್ಟಿ ಹೆಜ್ಜೆಯನ್ನಿಟ್ಟು ದಿಟ್ಟತನದಿಂದ ಇಲ್ಲಿ ಹಾವೇರಿ ಪಟ್ಟಣದಲ್ಲಿ ಪಾದವನ್ನಿಟ್ಟು ಇದು ಪುಣ್ಯಕ್ಷೇತ್ರ ಆಗಿ ಕಂಗೊಳಿಸ್ತನ್ನುವಂಥದ್ದನ್ನ ನಾವೆಲ್ಲ ಸ್ಮರಿಸ್ಕೊಳ್ಬೇಕಾಗ್ತದೆ. ಹಂಗಾಗಿ ಸ್ವಚ್ಛ ಇದ್ದಲ್ಲಿ ಹೋಗಿ ಎಲ್ಲರೂ ಕುತ್ಕೊಂತಾರೆ, ಸುಂದರವಾಗಿದ್ದಂತಹ ಸ್ಥಳದಲ್ಲಿ ಯಾರಾದರೂ ಕುತ್ಕೋದಾದ್ರೆ ಈ ರುದ್ರಭೂಮಿಯಲ್ಲಿ ಬಂದು ಇವತ್ತು ಇದನ್ನೆಲ್ಲ ಸ್ವಚ್ಛತೆಗೊಳಿಸಿಕೊಳ್ಳುವುದರ ಮೂಲಕ ಇವತ್ತು ಮನೆ ಮನೆಗೆ, ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂತಹ ರೀತಿಯಲ್ಲಿ ಹಗಲಿರುಳು ಇವತ್ತಿನ ಕಾಲಕ್ಕೆ ನಮಗೆಲ್ಲ ಓಡಾಡಲಿಕ್ಕೆ ಕಾರುಗಳ ವ್ಯವಸ್ಥೆ ಇದೆ, ಅನೇಕ ಸೌಲಭ್ಯಗಳಿದಾವೆ. ಅವತ್ತಿನ ಕಾಲಕ್ಕೆ ಬಂಡೆ ಚಕ್ಕಡಿಗಳನ್ನು ಹುಡ್ಕೊಂಡು ಹೋಗಿ ಮನೆ ಮನೆಗೆ, ಬೆಳಗಿನ ಜಾವ ಒಬ್ಬರು ಭಕ್ತರ ಮನೆಗೆ, ಮಧ್ಯಾಹ್ನ ಒಬ್ಬರು ಭಕ್ತರ ಪೂಜೆ, ರಾತ್ರಿ ಒಬ್ಬರ ಮನೆ ಭಕ್ತರ ಪೂಜೆಗೆ ಹೋಗಿ ಅಲ್ಲಿರುವಂತಹ ಎಲ್ಲ ಭಕ್ತರನ್ನ ವಿಶ್ವಾಸ ಕರ್ಕೊಂಡು ನನ್ನ ಮಠದಲ್ಲಿ ನೂರಾರು ಜನ ಜಂಗಮ ವಟುಗಳು ಇವತ್ತು ವಿದ್ಯಾಧ್ಯಯನ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡಬೇಕನ್ನುವಂತ ಭಾವನೆಯಲ್ಲಿ ಭಕ್ತರಿಂದ ಬಂದಿರತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನ ಕಾಣಿಕೆಯನ್ನು ತೆಗೆದುಕೊಂಡು ಬಂದು ಆ ಮಕ್ಕಳಿಗೆ ವಸತಿ ಕೊಡುವಂಥದ್ದಾಗಲಿ, ಊಟದ ಪ್ರಸಾದದ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆಯನ್ನು ಹುಟ್ಟಾಕೋದ್ರ ಜೊತೆಗೆ ಇವತ್ತು ಇಷ್ಟು ಸುಂದರವಾಗಿದೆ ಅಂತಂದ್ರೆ ಅದು ಶಾಂತಿವೀರ ಪಟ್ಟಾಧ್ಯಕ್ಷರು ಕಂಡಿರತಕ್ಕಂಥ ಕನಸು ಅನ್ನುವಂಥದ್ದನ್ನು ನಾವು ಹೇಳಬೇಕಾಗ್ತದೆ. ಹಂಗಾಗಿ ನಾವು ಈ ಕ್ಷೇತ್ರಕ್ಕೆ ಬಂದಾಗ ಬಹುಶಃ ನಾನು ನಮ್ಮ ಸುಭಾಷ್ ಸಾಯಿ ಸರ್ ಹೇಳ್ತಿರ್ತೇನೆ, ಬಹಳ ಜನ ನಮ್ಮ ಮಠಗಳಲ್ಲಿ ನಮ್ಮ ಸರ್ ಅಂದ್ರೆ ಬಹಳ ನಿಷ್ಠುರವಾದಿಗಳು. ಸತ್ಯ ಅನ್ನುವಂಥ ವಿಚಾರ ಬಂದಾಗ ಯಾರೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಅವರು ಸಂಧಾನ ಆಗೋಂಗಿಲ್ಲ. ಹಂಗಾಗಿ ನಮ್ಮ ಸರ್ ಹತ್ರ ಯಾರಾದ್ರು ಬಂದಾಗ ಧೈರ್ಯ ಮಾಡಿ ಮಾತಾಡುವಂಥದ್ದು ಕಷ್ಟ. ನಾನು ಹೇಳ್ತಿರ್ತೇನೆ, ಸರ ನೀವು ಎಲ್ಲಾ ವಿಚಾರದಲ್ಲಿ ಕೂಡ ಬಹಳ ಸತ್ಯವನ್ನು ಹೇಳ್ತೀರಿ, ಆದ್ರೆ ಒಂದು ಮಾತ್ರ ಸುಳ್ಳು ಹೇಳ್ತೀರಿ ಅಂತ ಹೇಳ್ತಿರ್ತೇನೆ. ಏನ್ರಿ ಅಪ್ಪುಗಳ ಹಿಂಗೆ ಹೇಳ್ತೀರಿ ನೀವು ಅಂತ ತಿಳ್ಕೊಂಡು ಹೇಳಿ, ಇಲ್ಲಿ ಏನೇ ಮಾಡ್ಲಿ ಅವರು, ಇಲ್ಲಿ ಏನೇ ಕಾರ್ಯಕ್ರಮ ಮಾಡುವಾಗ ಆ ಮಹಾದ್ವಾರವನ್ನ ಕಟ್ಟುವಂತಹ ಸಂದರ್ಭದಲ್ಲಿ ನಮ್ಮ ಸರ್ ಹೇಳ್ತಿದ್ರು, ನಾನು ಅಂತ ಹೇಳಿಲ್ಲ ಅವರು. ಹೆಂಗೆ ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರು ನಾನು ಅನ್ನುವುದನ್ನು ಬಿಟ್ಟು ಕುಮಾರೇಶ ನೀನೇ ನೀನೇ ಅಂತ ಹೆಂಗೆ ಶಾಂತವೀರ ಪಟ್ಟಾಧ್ಯಕ್ಷರು ಕುಮಾರಸ್ವಾಮಿಗಳ ಹೆಸರನ್ನು ಹೇಳಿಕೊಂಡು ಶಿವಸ್ವ ಸ್ವಾಮಿಗಳ ಹೆಸರನ್ನು ಹೇಳಿಕೊಂಡು ಈ ಮಠವನ್ನ ಕಟ್ಟಿದ್ರಂಗೆ ಶಿವಸೇನೆಯವರು ಏನೇ ಕಾರ್ಯಕ್ರಮ ಮಾಡಕ್ಕೆ ಹೋದ್ರು ಇಲ್ಲ, ಅದು ಸಿಂದಗಿ ಪಟ್ಟಾಧ್ಯಕ್ಷರ ಕನಸಿತ್ತು, ಅಲ್ಲಿ ಮಹಾದ್ವಾರವನ್ನ ಕಟ್ಟಬೇಕಾಗಿತ್ತು. ಆ ಟ್ರೈನಲ್ಲಿ ಹೋಗುವಂತ ಎಲ್ಲ ಭಕ್ತರು ಇವತ್ತು ಕುಮಾರೇಶನ ಫೋಟೋ ನೋಡಬೇಕು, ಶಿವಸಜ್ಜನ ಫೋಟೋ ನೋಡ್ಬೇಕಂತ ತಿಳ್ಕೊಂಡು ಹೇಳಿ ಭಕ್ತರ ಮುಂದೆ ಮಾತಾಡ್ತಾ ಇದ್ರು. ಹಂಗಾಗಿ ಇಲ್ಲಿ ಮಹಾದ್ವಾರವನ್ನ ಕಟ್ಟಬೇಕಾಗಿ ತಿಳ್ಕೊಂಡು ಹೇಳಿ ಅಂತ ಬೃಹದಾಕಾರವಾಗಿರ್ತಕ್ಕಂಥ ಇವತ್ತು ಸುಂದರವಾದ ಕಟ್ಟಡವನ್ನ ಕಟ್ಟಿದ್ರು. ಇವತ್ತು ಹಲವಾರು ಎಷ್ಟು ಸುಂದರವಾಗಿದೆ ಅಂತಂದ್ರೆ, ಇವತ್ತು ಒಳ್ಳೆಯ ನಮಗೆ ಒಳ್ಳೆಯ ಧರ್ಮಾಧಿಕಾರಿ ಅಂದ ತಕ್ಷಣ ನಮ್ಮ ಮೊಟ್ಟ ಮೊದಲಿಗೆ ನಮಗೆ ನೆನಪು ಬರುವಂತಹದ್ದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು. ನಾವು ಧರ್ಮಸ್ಥಳಕ್ಕೆ ಹೋದ್ವಿ ಅಂತಂದ್ರೆ ಹಿಂದೆ ಹೇಗೆ ಇತ್ತು ಗೊತ್ತಿಲ್ಲ, ಆದ್ರೆ ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋದ್ವಿ ಅಂತಂದ್ರೆ ಅಲ್ಲಿರುವಂತಹ ಶಿಸ್ತು, ಅಲ್ಲಿರುವಂತಹ ಆ ಪಾರದರ್ಶಕವಾಗಿರ್ತಕ್ಕಂಥ ಆಡಳಿತ ನೋಡಿದಾಗ ಹೌದಪ್ಪ ಇದು ಪುಣ್ಯಕ್ಷೇತ್ರ ಅನ್ನುವಂಥ ಭಾವ ನಮ್ಮಲ್ಲಿ ಬರ್ತದೆ. ಅದೇ ಮಾದರಿಯಲ್ಲಿ ಕೂಡ ಇನ್ನೊಬ್ಬ ಒಬ್ಬ ಕರ್ನಾಟಕದ ಶ್ರೇಷ್ಠ ಧರ್ಮಾಧಿಕಾರಿ ಯಾರಾದ್ರೂ ಇದ್ರೆ ಅವರು ಶಿವಸಯ್ಯ ಆರಾಧ್ಯ ಭಟ್ರವರು ಅನ್ನುವಂಥದ್ದನ್ನ ನಾವು ಬಹಳ ಪ್ರೀತಿಯಾಗ್ತದೆ. ಈ ಮಕ್ಕಳಿಗೆ ಬಹಳ ಸಂಸ್ಕಾರ. ನಾವು ಈ ಮಠಕ್ಕೆ ಪ್ರಾರಂಭದಲ್ಲಿ ಬಂದಾಗ, ನಾನು ಬಹುಶಃ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರು ಬಂದಾಗ ಅದನ್ನು ಪ್ರಸ್ತಾಪ ಮಾಡಬೇಕು ಅನ್ನುವಂಥದ್ದಿತ್ತು. ಆದ್ರೆ ನಾನು ಸರಳವಾಗಿ ಹೇಳುವಂಥದ್ದು ಏನಂದ್ರೆ, ಈ ಮಠಕ್ಕೆ ನಾನು ಪ್ರಾರಂಭದಲ್ಲಿ ಬಂದಾಗ ನಮ್ಮ ಇಲ್ಲೇ ಪಕ್ಕದ ಶಿಗ್ಗಾಂವ ತಾಲೂಕು ಗಂಗಿಬಾವಿ ಅನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ಗವಿ ಮಠದ ನಮ್ಮ ಅಜ್ಜನವರು ಗುರುಸಿದ್ದಯ್ಯ ಮಹಾಸ್ವಾಮಿಗಳಿದ್ರು. ಅವರು ಸಿಂದಗಿ ಮಠದಲ್ಲೇ ನಮ್ಮನ್ನು ಓದಿಸ್ಬೇಕಂತ ತಿಳ್ಕೊಂಡು ಕನಸು ಕಟ್ಕೊಂಡಿದ್ರು. ನಾನು ಶಿವಯೋಗ ಮಂದಿರಕ್ಕೆ ಹೋಗಿ ಅಭ್ಯಾಸ ಮಾಡ್ಬೇಕಂತ ನನ್ನ ಕನಸು, ಆದ್ರೆ ನಮ್ಮ ಅಜ್ಜನ ಕನಸು ಅಲ್ಲಿ ಬೇಡಪ್ಪ, ಸಿಂದಗಿ ಮಠದಾಗ ಓದಂತ ತಿಳ್ಕೊಂಡು ಹೇಳಿ ಐದು ನೂರು ರೂಪಾಯಿ ಕೊಟ್ಟು ನಮ್ಮನ್ನ ಇಲ್ಲಿಗೆ ಕಳಿಸ್ಕೊಟ್ಟಿದ್ರು. ನಾನು ಈ ಸಿಂದಗಿ ಮಠಕ್ಕೆ ಬಂದಾಗ ನನಗೆ ಹಿಂದಿನೂ ಬರ್ತಿದ್ದಿಲ್ಲ, ಗಣಿತನೂ ಬರ್ತಿದ್ದಿಲ್ಲ. ನಮ್ಮ ಸರ್ಗೆ ಫಸ್ಟ್ ಆಫೀಸ್ ಬಂದಾಗ ಅವರು ಗಣಿತ ಕೇಳುವಂಥದ್ದು ಲೆಕ್ಕ ಮತ್ತು ಹಿಂದಿ ಕೇಳುವಂಥದ್ದು, ಆ ಎರಡರಲ್ಲಿ ಫೇಲ್ ನಾನು. ಒಂದು ಒಂದೇ ಒಂದು ಮೂರಲ್ಲಿ ಒಂದೇ ಪಾಸ್, ಕನ್ನಡ ಒಂದೇ ಬರೆಯಕ್ಕೆ ಬರ್ತಿತ್ತು, ಕನ್ನಡ ಒಂದೇ ಓದ್ತಿದ್ದೆ ನಾನು. ಒಂದರಲ್ಲಿ ಪಾಸ್ ಆದೆ, ಎರಡರಲ್ಲಿ ಫೇಲ್ ಆದೆ. ಒಂದು ಹೊಡೆದ್ರು ಸರ್ ನನಗೆ. ಹೊಡೆದು ಇವನು ಏನು ನಮ್ಮ ಹಿರೇಮಲ್ಲೂರು ಹಿರೇಮಲ್ಲೂರು ಚಂದ್ರಶೇಖರ ಬಂದವರು, ಏನ್ರಿ ಚಂದ್ರಶೇಖರ ನೀವರ ದೊಡ್ಡ ವ್ಯಕ್ತಿ ಇದ್ದೀರಿ, ಇವನು ಎಮ್ಮಿ ಕಾಯಕ ಕೂಡ ಲಾಯಕ್ಕಿಲ್ಲ, ಮನೆಗೆ ಊರಿಗೆ ಬ್ಯಾಸರ ಆದ ತಮ್ಮಂದು ನನ್ನ ಮುಂದಿಟ್ಟು ನಾನು ಏನ್ ಮಾಡ್ಲಿಪ್ಪ ಇವನಿಗೆ? ಸಂಸ್ಕೃತ ಕಲೀಲಿಕ್ಕೆ ಹಿಂದಿ ಬೇಕು, ಅವನೇನಾದ್ರೂ ಜ್ಯೋತಿಷ್ಯ ಕಲಿಬೇಕು ಅಂತಂದ್ರೆ ಸ್ವಲ್ಪ ಆದ್ರೂ ಅವನ ಲೆಕ್ಕ ಕೂಡಿಸೋದು ಭಾಗಿಸೋದು ಗುಣಾಕಾರ ಬಂತು ಅಂತಂದ್ರೆ ಏನಾದ್ರೂ ಸ್ವಲ್ಪ ಜ್ಯೋತಿಷ್ಯ ಕಲಿಸಿದ್ರೆ ಭಕ್ತರಿಗೆ ಮಾರ್ಗದರ್ಶನ ಮಾಡ್ತಾನ. ಇವನಿಗೆ ಹಿಂದಿನೂ ಬರಲ್ಲ, ಗಣಿತ ಬರಲ್ಲ, ಏನ್ ಮಾಡ್ಲಪ್ಪ, ತಗೊಂಡು ತಗೊಂಡು ಹೋಗ್ಬಿಡಪ್ಪ, ನಿನ್ ಮನ್ಯಾಗ ಚಲೋ ಒಂದು ನಾಲ್ಕು ಎಮ್ಮೆ ಸಾಕು, ನಿನ್ ಮನ್ಯಾಗ ಇವನು ಅಲ್ಲೇ ಹೋಗಿ ಇಟ್ಕೊಂಡ್ಬಿಡಪ್ಪ ಅಂತ ತಿಳ್ಕೊಂಡು ಹೇಳಿ ಹೊರಗೆ ಹಾಕ್ಬಿಟ್ರೆ ಹೊಡೆದು ನನಗೆ. ಅವಾಗ ಏನಪ್ಪಾ ಅಂತ ತಿಳ್ಕೊಂಡು ಹೇಳಿ ನಾವು ಹೊರಗೆ ಬಂದ್ವಿ. ಆರು ಗಂಟೆ ಮಟನು ಅಲ್ಲಿ ದನದ ಕೊಠಡಿ ಇತ್ತು, ಅಲ್ಲೇ ಹೋಗಿ ಕೂತ್ಕೊಂಡೆ ನಾವು. ಚಂದ್ರಶೇಖರಣ್ಣವರು ಅವ್ರು ಚಂದ್ರಶೇಖರಣ್ಣ ಭಾಳ ಹೇಳಿದ್ರು, ಇಲ್ರಿ ಸರ್ ಅವರು ಗಂಗಾಧರ ಅಜ್ಜನ ಮೊಮ್ಮಗದಾನ, ಗಂಗೆವಾದ ಅಜ್ಜನ ಮೊಮ್ಮಗದಾನ, ಅವ್ರ ಮಕಾರ ನೋಡ್ಕೊಂಡು ಇಟ್ಕೋರಿ ಅಂತ ತಿಳ್ಕೊಂಡು ಹೇಳಿ ಚಂದ್ರಶೇಖರಣ್ಣರು ಭಾಳ ಹೇಳಿದ್ರು. ಆದ್ರೆ ನಮ್ಮ ಸರ್ ಅನ್ನು ಒಪ್ಕೊಳ್ಳಿಲ್ಲ. ಅವರು ದೊಡ್ಡರಪ್ಪ, ಇವನು ಸಂಸ್ಕಾರ ಅಂತ ಆಗಬೇಕಲ್ಲ, ಇವನು ಆಗೋದಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರು. ಕೊನೆಗೆ ಲಾಸ್ಟ್ಗೆ ಇನ್ನೇನು ಐದು ಗಂಟೆ ಆರು ಗಂಟೆ ಮಕ್ಕಳು ಎಲ್ಲ ಪಾಳೆ ಎಲ್ಲ ಮುಗೀತು. ಎಲ್ಲರೂ ತಗೊಳ್ಳುವಂತವ್ರನ್ನ ತಗೊಂಡ್ರು, ರಿಜೆಕ್ಟ್ ಆಗುವಂತವ್ರು ಮಕ್ಕಳನ್ನು ಹೊರಗೆ ಹಾಕಿದ್ರು. ಆರು ಗಂಟೆ ಕೊನೆಗೆ ಚಂದ್ರಶೇಖರ ಕಾಲಿಗೆ ಬೀಳಪ್ಪ, ನೀ ಸೀದಾ ಹೋಗಿ ಕಾಲಿಗೆ ಬೀಳು, ಕೈ ಮುಗಿದು ಶಿವಸೇನೆ ಬೇಡಿಕೋ. ಇಲ್ಲ ಸರ್, ನಾನು ವಿದ್ಯೆ ಕಲಿದೇ ಇದ್ರು ಪರವಾಗಿಲ್ಲ, ನನಗೆ ಆಕಳ ನೀವು ಅಲ್ಲಿ ಚಂದ್ರಶೇಖರ ಮನ್ಯಾಗ ಎಮ್ಮಿ ಕಾಯಿ ಅಂತ ಹೇಳಿರಲ್ಲ, ಸಿಂದಗಿ ಮಠದಾಗ ನಾ ಆಕಳ ಕಾಯ್ತೀನಿ, ಆಕಳ ಕಾಯುವಂತ ಅವಕಾಶ ಆದ್ರೂ ಕೊಡ್ರೆ ತಿಳ್ಕೊಂಡು ನೀ ಸೀದಾ ಕಾಲಿಗೆ ಬಿದ್ಬಿಡಪ್ಪ ಅಂತಂದ್ರು ಅವ್ರು. ನಾನು ಅದನ್ನೇ ಹೆಂಗ ಅವ್ರು ಹೇಳ್ಕೊಟ್ರದು ಅದೇ ರೀತಿಯಲ್ಲಿ ಬಂದು ಆಫೀಸ್ನಲ್ಲಿ ಬಂದು ನಮ್ಮ ಸರ್ ಕಾಲು ಬಿದ್ದಿಲ್ಲ ಸರ್, ನಾನು ವಿದ್ಯೆ ಕಲೀಲಿಕ್ಕೆ ನನಗೆ ನನಗೆ ಆಗೋಗಿಲ್ಲ, ನಾನು ಆಕಳ ಕಾಯ್ತೀನಿ ಸಿಂದಗಿ ಮಾಡೋದು ತಿಳ್ಕೊಂಡು ಕಾಲು ಬಿದ್ದಾಗ ಅವಾಗ ನನಗೆ ಮಾತಾಡ್ಲಿಕ್ಕೆ ಬರ್ತಲ್ಲ, ತೊದಲುವಿಕೆ, ಒಂದು ಶಬ್ದ ಮಾತಾಡಬೇಕಾದ್ರೆ ಎಲ್ಲರೂ ನಕ್ಕು ಬಿಡ್ತಿದ್ರು, ಅಷ್ಟು ತೊದಲುವಿಕೆ ನನಗೆ, ಒಂದು ಶಬ್ದ ಮಾತಾಡ್ಲಿಕ್ಕೆ ಬರ್ತಿಲ್ಲ ಅಂತ ತೊದಲುವಿಕೆ. ಅವಾಗ ಸರ್ ಅನಿಸ್ತು, ನಿನಗೆ ಮಾತಾಡ್ಲಿಕ್ಕೂ ಬರೋದಿಲ್ಲ ಅಂದ್ರೆ ಅವ್ರು, ಹಿಂದಿ ಬರಂಗಿಲ್ಲ ಗಣಿತ ಬರಂಗಿಲ್ಲ ಅಂತ ತಿಳ್ಕೊಂಡಿದ್ದು ಮಾತಾಡಕ್ಕೂ ಬರಂಗಿಲ್ಲ ಅನಪ್ಪ ನಿನಗೆ ಅಂದ್ರೆ ಅವ್ರು, ಇಲ್ಲ ಸರ್ ನಂಗೆ ಮಾತಾಡ್ಲಿಕ್ಕೆ ಬರಲ್ಲ. ಅವಾಗ ನಮ್ಮ ಸರ್ ಕಳ್ ಕರೆತು, ಆಯ್ತಪ್ಪ ನಿನಗೆ ಹಿಂದಿ ಬರ್ದೇ ಇದ್ರು ಪರವಾಗಿಲ್ಲ, ಗಣಿತ ಬರ್ದೇ ಇದ್ರು ಪರವಾಗಿಲ್ಲ, ನಿನಗೆ ಮಾತಾಡ್ಲಿಕ್ಕೆ ಬರಂಗಿಲ್ಲ ಅಂತಂದ್ರೆ ಗದಗಿನ ಪುಟ್ಟರಾಜ ಗವಾಯಿಗಳು ಕಣ್ಣಿಲ್ಲದವ್ರಿಗೆ ವಿದ್ಯೆ ಕೊಟ್ಟಾರ, ಜ್ಞಾನ ಕೊಟ್ಟಾರ, ನೀ ಬಾಯಿ ಇಲ್ಲ ಅಂದ್ರೆ ನಾನು ವಿದ್ಯೆ ಕೊಡ್ತಾನೆ ಹೋಗಂತ ತಿಳ್ಕೊಂಡು ಹೇಳಿ ನನಗೆ ಆಶ್ರಯ ಕೊಟ್ಟರು. ಇವತ್ತು ನಾನು ಒಬ್ಬ ಶ್ರೇಷ್ಠವಾದ ಸ್ವಾಮೀಜಿಯಾಗಿ ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡತ್ತೇನೆ ಅಂತಂದ್ರೆ ಅದು ಶಿವಸೇನೆ ಕೊಟ್ಟಿರ್ತಕ್ಕಂಥ ಶ್ರೀರಕ್ಷೆಯ ಭಿಕ್ಷೆ ಅನ್ನುವಂಥದ್ದನ್ನ ನಾವು ಹೇಳಬೇಕಾಗ್ತದೆ. ಅವರು ಪ್ರತಿಯೊಂದು ಹಂತದಲ್ಲಿ ನನಗೆ ಪಾಠ ಮಾಡುವ ಸಂದರ್ಭದಲ್ಲಿ ನಾನು ಕೊನೆ ಕೊಡಿಸಿದ್ರು. ನಾನು ಏನಾದರೂ ಒಂದು ಶ್ಲೋಕವನ್ನು ಹೇಳಿ ಅರ್ಥ ಹೇಳಲಿಕ್ಕೆ ಬರ್ತಿದ್ದಿಲ್ಲ ನನಗೆ, ಶ್ಲೋಕ ಮಾತ್ರ ಸರಿಯಾದ ರೀತಿಯಲ್ಲಿ ಹೇಳ್ತಿದ್ದೆ. ಅರ್ಥ ಹೇಳಬೇಕು ಅಂತಂದ್ರೆ ಈ ನೀವು ಹಳ್ಳಿಯಾಗ ಹೋಗ್ಬೇಕಾದ್ರೆ ರೋಡ್ ಇರ್ತಾವ ನೋಡ್ರಿ, ಟಮ್ ಟಮ್ ಗಾಡಿ ಹೋಗ್ಬೇಕಾದ್ರೆ ಎಲ್ಲರೂ ತಗ್ಗು ಗುಂಡಿಗೆ ಹೆಂಗ್ ಬೀಳ್ತದೆ ಹಂಗೆ ಆ ಶ್ಲೋಕ ಹೇಳೋ ಸಂದರ್ಭದಲ್ಲಿ ಶ್ಲೋಕ ಹೇಳ್ತಿದ್ದೆ, ಅರ್ಥ ಹೇಳುವಾಗ ನಿಂತ್ಕೊಂಡ್ಬಿಡ್ತಿದ್ದು ನಮ್ಮ ಗಾಡಿ. ನಮ್ಮ ರೂಮ್ನಾಗಿದ್ದವೆಲ್ಲ ಹುಡುಗರು ನಗ್ತಿದ್ರು, ನಾ ತೊದಲಾಕ ಶುರು ಮಾಡಿದೆ ಅಂತಂದ್ರೆ ನಕ್ ಬಿಡೋರು ಎಲ್ಲರೂ. ಅವಾಗ ಸರ್ ಒಂದು ವಾರ ಹದಿನೈದು ದಿವಸ ಸುಮ್ಮನಿದ್ರು. ನಂತರ ನಾನು ಹೇಳಿದೆ, ನೋಡಪ್ಪ ನಿನಗೆ ಯಾವ್ದು ನೀನು ಮೂರು ವರ್ಷ ಇರ್ತೀಯಲ್ಲ, ನಿನಗೆ ಯಾವ್ದು ಶ್ಲೋಕ ಬರ್ತೈತಿ ಹೇಳಿ ನೀ ಸುಮ್ಮನೆ ಕೂತ್ಕೊಂಡ್ಬಿಡು, ಲಾಸ್ಟ್ ಕೂತ್ಕೊಂಡ್ಬಿಡು ಅಂತ ಕೂಡ್ಸಿದ್ರು ನಾನು. ನಿನಗೆ ದಿನ ಬಂದಿದ್ದಾನೆ ಹೇಳು, ದಿನ ಹೇಳಿದ್ದಾನೆ ಹೇಳು, ನಾವು ನಿನಗೆ ಏನು ಬರ್ತದಪ್ಪ ಅದನ್ನ ಹೇಳಿ ನೀನು ಸುಮ್ಮನೆ ಕೂತ್ಕೊಂಡ್ಬಿಡು ಅಂತಂದ್ರೆ, ಅಂದ್ರೆ ಮಕ್ಕಳನ್ನ ನೋಡಿ ನಾನು ತೊದಲುವಿಕೆ ನೋಡಿ ನಗುತ್ತಿದ್ರಲ್ಲ, ಅಸಹ್ಯ ಆಗಬಾರದು, ಅಸಹ್ಯ ಆಗಿ ಮಠ ಕೊಟ್ಟು ಹೋದಾನಲ್ಲ ಅನ್ನುವಂತ ಭಾವನೆಯಲ್ಲಿ ತಾಯಿಗೆ, ಹೆತ್ತ ತಾಯಿಗೆ ತನ್ನ ಮಗ, ಆ ಹೆತ್ತ ತಾಯಿಗೆ ಹೆಗ್ಗನ ಮುದ್ದು ಅಂತಾರೆ. ಯಾವ ಮಕ್ಕಳು ಸಮಾಜದ ಮಕ್ಕಳು ನನ್ನ ಮಕ್ಕಳು ಅಂತ ಯಾವರಲ್ಲಿ ಭಾವ ಇರ್ತದಲ್ಲ, ಆ ತಾಯಿ ಗುಣ ಇರ್ತದೆ, ಅವರು ಸಮಾಜವನ್ನು ಅಪ್ಕೊಂತಾರೆ, ಬಡ ಮಕ್ಕಳನ್ನ ಅಪ್ಕೊಂತಾರೆ ಅನ್ನೋದಕ್ಕೆ ಶಿವಸೇನವರು ಈ ಮಗು ಬರೀ ಸಂಸ್ಕೃತ ಶ್ಲೋಕಗಳನ್ನ ಅಷ್ಟೇ ಹೇಳ್ತಾ ಇದ್ದಾನೆ, ಇವನು ಅದನ್ನು ಒಪ್ಸೋ ಸಂದರ್ಭದಲ್ಲಿ ತೊದಲ್ತಾನಂತಂದ್ರೆ ಇವ್ನು ಲಾಸ್ಟ್ ಕುಡಿಸೋಣ ಅಂತ ತಿಳ್ಕೊಂಡು ಲಾಸ್ಟ್ ಕುಡಿಸಿ ನಿನಗೆ ಯಾವ ಶಬ್ದ ಬರ್ತದೆ ಅದನ್ನ ಅಷ್ಟೇ ಹೇಳಿ ನೀ ಕುತ್ಕೋಪ್ಪ ಅಂತ ಹೇಳಿದ್ರು. ನಾನು ದಿನನಿತ್ಯ ಬರೇ ಒಂದೇ ಶಬ್ದನ ಒಂದನೇ ಹೇಳ್ತಿದ್ದೆ ನಾನು. ವಿದ್ಯಾ ದದಾತಿ ವಿನಯಂ ವಿನಯಧ್ಯಾತಿ ಪಾತ್ರದ ಪಾತ್ರತ್ವ ಧನಂ ಆಪ್ನೋತಿ ಧನಾತ್ತನಂ ತತ ಸುಖಂ ಅಂತ ಹೇಳಿ ಕುತ್ಕೊಂಡ್ಬಿಡ್ತಿದ್ದೆ ನಾನು. ದಿನ ಅದನ್ನೇ ಹೇಳೋದು, ಬೇರೆ ಇಲ್ಲ. ಎಲ್ಲ ಹುಡುಗರು ದಿನ ಒಂದೊಂದು ಒಪ್ಪಿಸ್ತಿದ್ರು, ಸುಭಾಷಿತ ಒಪ್ಪಿಸ್ತಿದ್ರು, ಆ ಅನೇಕ ಸುಭಾಷಿತಗಳನ್ನು ಒಪ್ಪಿಸ್ತಿದ್ರು, ಆ ವಚನಗಳನ್ನು ಒಪ್ಪಿಸ್ತಿದ್ರು, ಎಲ್ಲವನ್ನ. ಆದ್ರೆ ನಾನು ಮಾತ್ರ ಒಂದನ್ನೇ ಒಪ್ಪಿಸಿ ಲಾಸ್ಟ್ ಕುತ್ಕೊಂಡ್ಬಿಡ್ತಿದ್ದೆ ನಾನು. ಆದ್ರೆ ಇವತ್ತು ಲಾಸ್ಟ್ ಕುತ್ಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನ ಫಸ್ಟ್ನೇ ಸಾಲೆ ಕುತ್ಕೊಳ್ಳುವಂತೆ ಮಾಡಿದವರು ನಮ್ಮ ಶಿವಸೇನೆಯವರ ಆರಾಧ್ಯ ಭಟ್ರು ಅನ್ನುವಂಥದ್ದನ್ನ ನಾವು ತಿಳಿಸ್ಬೇಕಾಗಿದೆ. ಎರಡನೇದ್ದು, ನಮ್ಮ ಎಲ್ಲ ತಾಯಂದ್ರು, ನಮ್ಮ ಸರ್ ಹೇಳ್ತಿದ್ರು, ನೋಡಪ್ಪ ನೀವು ಹಾವೇರಿ ನಮಗೆ ಸಂಸ್ಕಾರ ಕೊಡುವ ಹೇಳ್ತಿದ್ರು, ಯಾರೇ ನಮ್ಮ ಮಠಕ್ಕೆ ಬರಲಿ ಯವ್ವ ಅಂತ ಕರಿಬೇಕು. ನಮ್ಮ ಮಠಕ್ಕೆ ಒಳಗಡೆ ಬಂದ್ರು ಅಂತಂದ್ರೆ ಯಾರೇ ತಾಯಂದ್ರು ಬರಲಿ, ಸಣ್ಣವರಿರ್ಲಿ ದೊಡ್ಡವರಿರ್ಲಿ, ಯಾರೇ ತಾಯಂದ್ರು ಬಂದ್ರೆ ಅವ್ವ ಅಂತ ಕರಿಬೇಕು, ಯಾರೇ ಹಿರಿಯರು ಬಂದ್ರೆ ಯಪ್ಪ ಅಂತ ಕರಿಬೇಕು. ನಮ್ಮ ಸಂಸ್ಕಾರ ಅದು. ಇವತ್ತ ಮಕ್ಕಳಿಗೆ ನಾವೆಲ್ಲ ಪ್ರಾರಂಭದಲ್ಲೇ ಸಂಸ್ಕಾರವನ್ನ ಕೊಟ್ವಿ ಅಂತಂದ್ರೆ, ನಾವು ಮನೆಯಲ್ಲಿ ಫೋಟೋ ಹಾಕಿ ಅದು ದೇವರ ಫೋಟೋ ಅಂತ ಕಲಿಸಿದ್ವಿ ಅಂತಂದ್ರೆ ಅವರು ದೇವರ ಫೋಟೋ ಅಂತ ನೆಂಬ್ತಾರೆ. ನಾವು ಇನ್ನೊಂದು ಫೋಟೋ ಹಾಕಿ ಅದನ್ನ ಇನ್ನೊಂದು ಫೋಟೋಪ್ಪ ಅಂದ್ರೆ ಹೆಂಗೆ, ಆ ನಮ್ಮ ನಮಗೆ ಶಿವಸೇನೆಯವರು ಪ್ರಾರಂಭದಲ್ಲಿ ಯಾರೇ ತಾಯಿ ತಂದೆಂದರು ಬಂದು ಅವರನ್ನ ನನ್ನ ತಾಯಂದರು, ನನ್ನ ತಂದೆ, ನನ್ನ ತಾಯಿ ಅನ್ನುವಂಥ ಭಾವದಲ್ಲಿ ಬರುವಂತ ಭಕ್ತರನ್ನ ಪ್ರೀತಿಯಿಂದ ಕಾಣಬೇಕು ಅನ್ನುವಂಥದ್ದು ಹೇಳ್ತಿದ್ರು. ಜೊತೆಗೆ ನಮ್ಮ ಸರ್ ಹೇಳ್ತಿದ್ರು, ನಮ್ಮ ನೋಡಪ್ಪ ನೀವು ಭಿಕ್ಷಕ್ಕೆ ಮನೆ ಮನೆಗೆ ನೀವೆಲ್ಲ ಹೋದಾಗ ಅಲ್ಲಿರುವಂತ ತಾಯಂದರು ಮೊದಲನೆಯ ಪ್ರಸಾದವನ್ನು ಅವರು ರೊಟ್ಟಿ ಮಾಡಲಿ, ಮನೆಯಲ್ಲಿ ಏನೇ ಪ್ರಸಾದ ಮಾಡಿದ್ರು ಕೂಡ ಅದು ಸಿಂದಗಿ ಅಜ್ಜನ ಪ್ರಸಾದ ಅಂತ ತಿಳ್ಕೊಂಡು ತೆಗೆದಿಟ್ಟು ನಿಮಗ್ ಕೊಡ್ತಾ ಇರ್ತಾರೆ. ಪ್ರತಿಯೊಬ್ಬರ ಹಾವೇರಿಯ ಎಲ್ಲ ತಾಯಂದಿರ ಈ ಹಸ್ತದಲ್ಲಿ ಏನಿದೆ ಅಂದ್ರೆ ಅಕ್ಷಯ ಪಾತ್ರ ಇದೆ. ಬರೀ ಕೈ ಅಲ್ಲ ಅದು, ಹಾವೇರಿಯ ತಾಯಂದಿರ ಕೈಗಳಲ್ಲಿ ಆ ರೇಖೆಗಳಲ್ಲಿ ಏನಿದೆ ಅಂದ್ರೆ ಅಕ್ಷಯ ಪಾತ್ರ ಇದೆ. ಅಕ್ಷಯ ಪಾತ್ರ ಇದ್ದಿದ್ದಕ್ಕೆ ಇವತ್ತು ಸಿಂದಗಿಯ ಮಠ ಸಿದ್ದರಾಮ ದೇವರು ಅನ್ನುವಂಥ ಒಬ್ಬ ಮಗುವನ್ನ ಬೆಳೆಸಿ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳಾಗಿ ಕನ್ನಡದ ಜಗದ್ಗುರು ಅಂತ ಪ್ರಸಿದ್ಧಿ ಪಡೆದಾರಂತಂದ್ರೆ ಈ ಹಾವೇರಿ ತಾಯಂದಿರ ಆ ಕೈಯೊಳಗಿರುವಂತಹ ಶಕ್ತಿ ಅನ್ನುವಂಥದ್ದನ್ನ ನಮ್ಮ ಸರ್ ನಮಗೆ ಹೇಳ್ತಿದ್ರು. ಉದಾಹರಣೆ ಕೊಟ್ಟು ಪ್ರತಿಯೊಂದು ಹಂತದಲ್ಲೂ ಕೂಡ ಈ ಗ್ರಾಮದ, ಈ ನಗರದ ತಾಯಂದಿರು ಕೊಡುವಂತ ಆ ಪ್ರಸಾದದ ಮಹಿಮೆಯನ್ನು ನಮಗೆ ಪ್ರತಿನಿತ್ಯ ಕೂಡ ಹೇಳುವಂತ ಪ್ರಯತ್ನ ಮಾಡ್ತಿದ್ರು. ಹಂಗಾಗಿ ಈ ತಾಯಂದಿರ ಕೊಡುವಂತ ಪ್ರಸಾದದ ಶಕ್ತಿ ಇವತ್ತು ನೂರಾರು ಸಾವಿರಾರು ಮಕ್ಕಳು, ನೀವು ಯಾವ ದೇವಸ್ಥಾನಕ್ಕೆ ಹೋದ್ರೆ ನೀವು ಕಾವಿ ಹಾಕಿರ್ತಕ್ಕಂಥವ್ರನ್ನ ನೀವು ಎಲ್ಲಿ ಕಲ್ತೀರಿ ಅಂತಂದ್ರೆ ಬಹಳಷ್ಟು ಜನ ಶಿವಯೋಗ ಮಂದಿರದಲ್ಲಿ ಕಲ್ತೀವಿ ಅನ್ನುವಂಥವ್ರ ಬಹಳ ಜನ ಕಾವಿ ಹಾಕಿದಾರಲ್ಲಿ. ಇವತ್ತು ನೀವು ಎಲ್ಲರ ಬೆಳೆ ಬಟ್ಟೆ ಹಾಕೊಂಡು ದೇವಸ್ಥಾನ ಪೂಜೆ ಮಾಡುವಂತ ಸಂದರ್ಭದಲ್ಲಿ ನೀವು ನಮ್ಮ ದಾವಣಗೆರೆಗೆ ಬಂದ್ರಿ ಅಂತಂದ್ರೆ ಒಂದು ನೂರ ಐವತ್ತು ಜನ ನಮ್ಮ ಹಾವೇರಿ ಸಿಂದಗಿ ಮಠದಲ್ಲಿ ಹೋದವ್ರದಾರ. ಯಾವುದಾದ್ರ ದೇವಸ್ಥಾನಕ್ಕೆ ಹೋಗಿ ನೀವು ಎಲ್ಲಿ ಕಲ್ತೀರಿ ಅಂತ ಕೇಳಿದ್ರೆ ನಾವು ಹಾವೇರಿ ಸಿಂದಗಿ ಮಠದಲ್ಲಿ ಕಲ್ತವ್ರಪ್ಪ ಅಂತಾರ ಅವ್ರು. ಅಂದ್ರೆ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಒಬ್ಬ ಶ್ರೇಷ್ಠವಾದ ಪೂಜಾರಿಯನ್ನ, ಶ್ರೇಷ್ಠವಾದ ಒಬ್ಬ ಯೋಗ್ಯವಾದ ವಟವನ್ನ ಕೊಟ್ಟಿರ್ತಕ್ಕಂಥ ಮಠ ಅದು ಸಿಂದಗಿಯ ಮಠ ಅನ್ನುವಂಥದ್ದನ್ನ ನಾವು ಬಹಳ ಪ್ರೀತಿ ಪ್ರೀತಿ ಹೇಳಬೇಕಾಗ್ತದೆ. ಹಂಗಾಗಿ ಈ ಮಠಕ್ಕೆ ಯಾವುದೇ ಆಸ್ತಿಗಳಿಲ್ಲ. ಇಲ್ಲೇನು ಬಿದ್ದರೂ ಕೂಡ ಎಲ್ಲಿ ನೋಡಿದ್ರು ಸಿಮೆಂಟ್ ಇದೆ. ಈ ಮಠಕ್ಕೆ ಯಾವುದೇ ಆಸ್ತಿ ಇದ್ದರೂ ಕೂಡ ಒಬ್ಬ ಆಸ್ತಿ ಇರುವಂತ ಮಠಾಧೀಶ ಮಾಡದೇ ಇರುವಂತ ಕಾರ್ಯಕಲಾಪಗಳು ಶ್ರೀ ಮಠದಲ್ಲಿ ಆಗಿದಾವಂತಂದ್ರೆ ಈ ಮಠದ ಆಸ್ತಿ ಯಾವುದು ಅಂತಂದ್ರೆ ಭಕ್ತರೇ ಈ ಮಠದ ಆಸ್ತಿ ಅನ್ನುವಂತ ಭಾವದಲ್ಲಿ ಇವಾಗ ಈ ಮಠ ಇಟ್ಟು ಸುಂದರವಾಗಿ ಬೆಳೆದಿದೆ ಅನ್ನುವಂಥದ್ದನ್ನು ತಿಳಿಸಬೇಕಾಗ್ತದೆ. ಪ್ರತಿ ವರ್ಷನೂ ಕೂಡ ಗದಗಿನ ಜಗದ್ಗುರು ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಈ ನಾಡಿನಲ್ಲಿ ದಂಡನಾಯಕ ಅಂತ ಕರಿತಿದ್ರು ಅವರು. ವಿರಕ್ತ ಮಠಾಧೀಶರಿಗೆ ದಂಡನಾಯಕ ಅಂತ ಕರಿತಿದ್ರು ಅವರು. ಅವ್ರಿಡುವಂತ ಹೆಜ್ಜೆ, ಅವ್ರ ಕಾರ್ಲಿಂದ ಅವ್ರು ಬರುವಂತ ಕಾರಿಗೆ ಅಷ್ಟೇ ತಾಕತ್ತು. ಅವ್ರ ಕಾರ್ಲಿಂದ ಇಳಿದ್ರು ಅಂತಂದ್ರೆ ಅವ್ರ ಕೈಯಲ್ಲಿ ಅವ್ರ ಕೌಪಿನ ಹಿಡ್ಕೊಂಡು, ಬಲಗೈಯಲ್ಲಿ ಬೆತ್ತ ಹಿಡ್ಕೊಂಡು ಅವ್ರ ಕಾರನ್ನ ಇಳಿದ್ರು ಅಂತಂದ್ರೆ ಆ ಭೂಲೋಕದಿಂದ ಸಾಕ್ಷಾತ್ ಭಗವಂತನೇ ಅವರು ಗದಗಿನ ಜಗದ್ಗುರುಗಳ ರೂಪದಲ್ಲಿ ದರೆಗಿಳಿದ್ರೇನಪ್ಪ ಅನ್ನುವಂಥ ಭಾವ ಆ ಭಕ್ತರಲ್ಲಿ ಮೂಡುತ್ತಿತ್ತು. ಜೊತೆಗೆ ಅವರು ವೇದಿಕೆ ಮೇಲೆ ಕುತ್ಕೊಂಡು ಮೈಕ್ ಹಿಡಿದ್ರು ಅಂತಂದ್ರೆ ಬಹುಶಃ ಯಾರು ಕೂಡ ಒಬ್ಬರು ಕೂಡ ಮಾತಾಡ್ತಿದ್ದಿಲ್ಲ ಅಂತ ಶಬ್ದದ ಒಬ್ಬ ಒಬ್ಬ ಚಿಂತಾಮಣಿಯಾಗಿ ಈ ಜಗತ್ತಿಗೆ, ಈ ನಾಡಿಗೆ ಬಹುದೊಡ್ಡ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರು ಮಾಡಿದರು. ಇಲ್ಲಿ ಏನೇ ಕಾರ್ಯಕಲಾಪಗಳಾಗ್ತಾವಂದ್ರೂ ಕೂಡ ಗದಗಿನ ಜಗದ್ಗುರುಗಳು ಇದಕ್ಕೆ ಛತ್ರಿಯಾಗಿ ನೆರಳಾಗಿ ಮಾರ್ಗದರ್ಶನವನ್ನು ಮಾಡ್ತಿದ್ರು. ಇಂಥ ಕಾರ್ಯವನ್ನ ಮಾಡಬೇಕಂತ ತಿಳ್ಕೊಂಡು ಹೇಳಿ ನಮ್ಮ ಶಿವಸೇ ಸರ್ ಹೇಳಿದಾಗ, ಆಗ್ಲಪ್ಪ ನೀ ಮಾಡುವಂತ ಕಾರ್ಯ ಒಳ್ಳೇದಿದೆ, ನಿನಗೆ ಶಿವಸೇನರ ಒಳ್ಳೆ ಭಕ್ತರು ಸಿಕ್ಕಾರಪ್ಪ, ನಿನ್ನಂತ ಭಕ್ತರು ಬೇರೆ ಬೇರೆ ಮಠಗಳಿಗೆ ಸಿಕ್ಕರಂತಂದ್ರೆ ಎಲ್ಲಾ ಮಠಗಳು ಹಿಂದೆ ಬೆಳೆದು ಬಿಡ್ತಿದ್ರು, ನೀನು ಪುಣ್ಯ ಮಾಡಿದ್ಯಾ, ನಿನ್ನ ಮಠನೂ ಬಹಳ ಪುಣ್ಯ ಮಾಡಿದೆ, ಹಾವೇರಿ ಭಕ್ತರು ನಿನಗೆ ಒಳ್ಳೆ ಭಕ್ತರು ಸಿಕ್ಕಾರ, ನೀ ಏನು ಮುಟ್ತಿದೆ ಅವೆಲ್ಲರೂ ಬಂಗಾರ ಆಗೈತೆ ಅಂತಂದ್ರೆ ಹಾವೇರಿ ಭಕ್ತರು ನಿಷ್ಠಾವಂತ ಭಕ್ತರಿದ್ದಾರೆ ಅನ್ನುವಂಥ ಭಾವವನ್ನ ಪ್ರತಿ ಕ್ಷಣನೂ ಕೂಡ ಈ ಭಕ್ತರನ್ನ ಹೊಗಳುವಂತ ಕೆಲಸವನ್ನ ಮಾಡಿ ಶಿವಸನವರಿಗೆ ಮಾರ್ಗದರ್ಶನ ಮಾಡುವಂತ ಪ್ರಯತ್ನವನ್ನ ಗದಗಿನ ತೋಟದ ಜಗದ್ಗುರುಗಳು ಮಾಡಿಕೊಂಡು ಬಂದಿದ್ರು. ಅದೇ ರೀತಿಯಲ್ಲಿ ಪ್ರಸ್ತುತ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಕೂಡ ಹಿಂದಿನ ಗದಗಿನ ಜಗದ್ಗುರು ಮಹಾಸ್ವಾಮಿಯವರು ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿ ಕೂಡ ಸಿದ್ದರಾಮ ಮಹಾಸ್ವಾಮಿಗಳು ಕೂಡ ಈ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಧಾರ್ಮಿಕ ಕಾರ್ಯಕಲಾಪಗಳಿಗೆ ಮಾರ್ಗದರ್ಶನ ಮಾಡುತ್ತಾ ಅಭಯದ ಆಶೀರ್ವಾದವನ್ನು ಮಾಡಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಪವಿತ್ರ ಸಮಾರಂಭ ಬಹಳಷ್ಟು ಸರ್ವಾಂಗ ಸುಂದರವಾಗಿ ಜರುಗಿಕೊಂಡು ಬಂದಿದೆ. ಈ ಸಮಾರಂಭದಲ್ಲಿ ನಮ್ಮ ಬೈರ್ನಟ್ಟಿಯ ಪರಮ ಪೂಜ್ಯರು, ನಾವು ಹೆಂಗೆ ಈ ಮಠದಲ್ಲಿ ಅಧ್ಯಯನವನ್ನು ಮಾಡಿದ್ದೇವೆ, ಬೈರ್ನಟ್ಟಿಯ ಪರಮ ಪೂಜ್ಯರಂತಂದ್ರೆ ಅವ್ರು ಗೋಮಾತೆ ಇದ್ದಂಗೆ, ಮುಂದೆ ಬಂದರೆ ಹಾಯ ಬೇಡ, ಹಿಂದೆ ಬಂದರೆ ಒದೆಯೇ ಬೇಡ, ತಪ್ಪಲಿ ಈ ಕಂದನ ಅನ್ನೋ ರೀತಿಯಲ್ಲಿ ಬೈರ್ನಟ್ಟಿಯ ಪರಮ ಪೂಜ್ಯರಂತಂದ್ರೆ ಅವ್ರು ಗೋಮಾತೆ ಇದ್ದಂಗೆ. ಆ ಗೋಮಾತೆ ನಮ್ಮ ಶಿವಸೇನೆಯರೊಂದಿಗೆ ಸದಾಕಾಲ ಬೆಂಗಾವಲ ಇಟ್ಕೊಂಡು, ಸರ್ ನೀವು ಏನು ಕಾರ್ಯ ಮಾಡ್ತೀರಿ, ನಿಮ್ಮ ಜೊತೆಗೆ ನಾವು ಇರ್ತೇವೆ, ನಾವು ಮೌನವಾಗಿ ಇರ್ತೇವೆ, ನೀವು ಮಾತಾಡುವಂಥ ಕೆಲಸವನ್ನ ಎಲ್ಲವನ್ನ ಮಾಡು ಅಂತ ತಿಳ್ಕೊಂಡು ಹೇಳಿ ಶಿವಸೇನರು ಮಾಡುವಂಥ ಎಲ್ಲ ಕಾರ್ಯಯೋಜನೆಗಳಿಗೆ ಬೆಂಗಾವಲ ನಿಂತ್ಕೊಂಡು ಬಂದಂಥವ್ರಂಥ ಪರಮ ಪೂಜ್ಯರು ಕೂಡ ಪ್ರತಿ ವರ್ಷವೂ ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಹೋತನಹಳ್ಳಿಯ ನಮ್ಮ ಶಂಭಲಿಂಗ ಪಟ್ಟಾಧ್ಯಕ್ಷರು ಈ ನಾಡಿನ ಒಬ್ಬ ಆಚಾರವಂತ ವಿಚಾರವಂತ ಮಠಾಧೀಶರಲ್ಲಿ ಯೋಗ್ಯವಾದ ಮಠಾಧೀಶರು ಅಂತಂದ್ರೆ ನಮ್ಮ ಶಂಭಲಿಂಗ ಪಟ್ಟಾಧ್ಯಕ್ಷರು ಅನ್ನುವಂಥದ್ದು. ಒಂದು ನೀರು, ಒಂದು ಹನಿ ನೀರು ಕುಡಿಬೇಕಾದ್ರೆ ಅವರು ಸ್ನಾನ ಮಾಡುವಂಥ ಪದ್ಧತಿ ಆಗಲಿ, ಭಕ್ತರನ್ನು ಮಾತಾಡಿಸುವಂಥ ಪದ್ಧತಿ ಬಹಳಷ್ಟು ಮುಗ್ಧತೆಯಿಂದ ಈ ಸಮಾಜದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂತ ಪರಮ ಪೂಜ್ಯರು ಕೂಡ ಈ ಪವಿತ್ರ ಸಮಾರಂಭದಲ್ಲಿ ದಿನನಿತ್ಯನೂ ಕೂಡ ಭಾಗವಹಿಸಿ ತಮ್ಮೆಲ್ಲರಿಗೂ ದರ್ಶನವನ್ನ ಕರುಣಿಸುವಂತ ಪ್ರಯತ್ನ ಮಾಡ್ತಾರೆ. ಜೊತೆಗೆ ನಮ್ಮ ಮಹಾಂತ ಪ್ರಭು ಮಹಾಸ್ವಾಮಿಗಳು, ನಾನು ಎರಡು ವರ್ಷದ ಹಿಂದೆ, ಒಂದು ವರ್ಷದ ಹಿಂದೆ ಅವರು ತೇರದಾಳದಲ್ಲಿ ಬಹುದೊಡ್ಡ ಕಾರ್ಯಕ್ರಮ ಬಸವ ಪುರಾಣವನ್ನು ಮಾಡಿದರು. ಅವರು ಬಹುಶಃ ಆ ಭಾಗದಾಗ ನ ಭೂತೋ ಮತ್ತು ನ ಭವಿಷ್ಯತ್.